Ride with me. Don't gotta worry for the both of us. Put you in the driver's seat. Don't gotta hurry in the name of love.
size ಬೇಕು ಸೈಜ್. ನೂರ ಐವತ್ತು ಜೊತೆ ಅಂತೆ. ನಮ್ ಸೈಜ್ ಕೊಡಿ. ಇದು ಯಾಕೋ ನಾವೆಲ್ಲ ಹೋಗ್ತಾ ಇದೀವಿ ಈಗ. ಏನ್ ಮಾಡ್ತೀಯಾ ಜಾಕಿ? ಹೋಗು, ಮರಿಗಳ ಹತ್ರ ಹೋಗು, ನಾವೆಲ್ಲ ಹೊರಟಿದೀವಿ. ಆಲ್ರೆಡಿ ಆರೂವರೆ ಆಗಿದೆ. ಈಗ ಅಮಾನಿಕೆರೆನಲ್ಲಿ ನಯಾಗರ ವಾಟರ್ ಫಾಲ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತೀವಿ. ಬನ್ನಿ ನಮ್ಮ ಜೊತೆ. ಈಗ ನಯಾಗರ ವಾಟರ್ ಫಾಲ್ಸ್ ಅಮಾನಿಕೆರೆನಲ್ಲಿ, tumkur ಅಮಾನಿಕೆರೆನಲ್ಲಿ ಯಾವ ಥರ ಮಾಡಿದ್ದಾರೆ ನೋಡೋಣ. ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಮೊಬೈಲಲ್ಲಿ ಆಕ್ಚುಲ್ ಆಗಿ. ಇದು ನವೀನ್ ಕಂಫರ್ಟ್ಸ್. ಆ ಕಡೆ ಎಲ್ಲೋ ಇತ್ತು, ಇದು ಆಗ್ಬಿಟ್ಟಿದೆ ಈಗ.
ಅಲ್ಲಿ ಇವಾಗ ಅದ್ರ ಮೇಲೆ ಟ್ರೆಂಡ್ಸ್ ಅಲ್ಲಿ ಮೇಲೆ ಜಿಮ್ ಆಗ್ತಿದೆ.
ಹೌದಾ?
ಹಾ, ಅಡಿಕ್ಟ್ ಫಿಟ್ನೆಸ್ ಅಂತ ಜಿಮ್ ಆಗ್ತಿದೆ.
ಒಳ್ಳೇದಾಯ್ತಲ್ವಾ ಶಿರಾಗೇಟಲ್ಲಿ ಇರೋ ಹುಡುಗರಿಗೆಲ್ಲ ಭಾರಿ ಖುಷಿ ವಿಚಾರ ಇದು.
ಆಲ್ರೆಡಿ ಜಿಮ್ ಒಂದು ಐದ್ ಇದಾವೆ ಮೋಸ್ಟ್ಲಿ ಶಿರಾಗೇಟ್ ಅಲ್ಲಿ, ನಂಗೆ ಗೊತ್ತಿರಂಗೆ.
ಹ್ಮ್ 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 ಇದು ನಂಬರ್ ಒನ್ ಆಗ್ಬೋದಾ?
ಇದು ಟಾಪ್.
ಓ, ಹಾಕ್ಬಿಟ್ಟಿದಾರಲ್ಲಿ ಅಡಿಕ್ಟ್ ಫಿಟ್ನೆಸ್ ಅಂತ. ಆಸ್ ಯೂಶಲ್ ನಮ್ಮ ಮನೆ ಕಡೆಯಿಂದ ಟರ್ನ್ ಮಾಡ್ಕೊಂಡ್ಮೇಲೆ ಫಸ್ಟ್ ಸಿಗೋದೆ ಮೈನ್ ರೋಡ್ ಅಲ್ಲಿ ನಮ್ಗೆ. ಸಿಟಿಗೆ ಎಂಟ್ರಿ ಆಗ್ಬೇಕಾದ್ರೆ ನೋಡಿ ಎದುರುಗಡೆನೆ ಕಾಣಿಸ್ತಾ ಇದೆ ಎಸ್ ಮಾಲ್. ಫಸ್ಟ್ ಕಾಣಿಸೋದೆ ನಮ್ಗೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಎಸ್ ಮಾಲ್. ಇಲ್ಲಿಂದ ನೆಕ್ಸ್ಟ್ ನಾವು ಸಿಟಿಗೆ ಎಂಟ್ರಿ ಆಗ್ತೀವಿ ಯಾವಾಗ್ಲೂ ಅಷ್ಟೇ.
ಆಲ್ರೆಡಿ ಇಲ್ಲಿಂದ ವ್ಯೂ ಕಾಣಿಸ್ತಾ ಇರುತ್ತೆ. ಅಲ್ಲಿ ಡಿಸ್ಟ್ರಿಕ್ಟ್ ಡಿ ಸಿ ಆಫೀಸ್ ಕಾಣಿಸ್ತಾ ಇರುತ್ತೆ ನೋಡಿ.
ಹ್ಮ್ ಹೌದು, ಝೂಮ್ ಮಾಡ್ಬೇಕು, ನಾನು ಝೂಮ್ ಮಾಡಿಲ್ಲ, just one X ಅಲ್ಲಿ.
Vamos a la playa a sentir el calor. Quédate conmigo hasta que salga el sol. Vamos a la playa a sentir el calor. Quédate conmigo hasta que salga el sol. Vamos a la playa, vamos a la playa.
Ticket counter ಪ್ರವೇಶ ದರ ಏಯ್ಟಿ ರುಪೀಸ್ ಇದೆ. Entry fee eighty rupees. Four P M to ten P M timings. Biggest consumer expo and food festival ಇದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಸೇಲ್ಸ್ ಏನಿರ್ಬೋದು, ಬಟ್ಟೆಗಳಿದೆ. ಓ, ಇದು ರುಪೀಸ್ ಸಿಕ್ಸ್ ಹಂಡ್ರೆಡ್ ಬಟ್ಟೆಗಳು. ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಇದು. Women's and kids wear
ಎರಡಿದೆ ಅದ್ರಲ್ಲಿ.
ಎರಡಿದೆ.
ತಡಿ ತಡಿ ತಡಿ.
ನಯಾಗರ ವಾಟರ್ ಫಾಲ್ಸ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಲಿಟ್ರಲಿ ಒಳಗಡೆ ಆ ಥರದ್ದು ಏನೂ ಇಲ್ಲ. ಪ್ಲಾಸ್ಟಿಕ್ ಕವರ್ ಕಟ್ಬಿಟ್ಟು ಮೇಲಿಂದ ಪೈಪ್ಸಿಂದ ನೀರು ಬಿಟ್ಟಿದ್ದಾರೆ ಅಷ್ಟೇನೆ. ತುಂಬ ಒಂಥರ ಬೇಜಾರಾಗೋಯ್ತು. ನಾವೇನೋ ಅಂದ್ಕೊಂಡು ಹೋದ್ವಿ, ಅದಿನ್ನೇನೋ ಆಗಿತ್ತು. ಇಲ್ಲೇನೋ ಒಂದು ಫೋಟೋ ಶೂಟ್ ಥರ ಮಾಡಿದ್ದಾರೆ. ಲೈಟ್ಸ್ ಎಲ್ಲ ಈ ಥರ ತಿರುಗ್ತಾ ಇರುತ್ತೆ, ಲೈಟ್ ರಿಂಗ್ ಲೈಟು. ಸೊ ಅಲ್ಲೇನೋ ಮೋಸ್ಟ್ಲಿ ಒಂದು ವಿಡಿಯೋ ಮಾಡಿಕೊಡ್ತಾರೆ ಅಂತ ಅನಿಸುತ್ತೆ. ನಮಗೇನು ಇಂಟ್ರೆಸ್ಟ್ ಇರಲಿಲ್ಲ ಇದು, ಜಸ್ಟ್ ಮೂವ್ ಆದ್ವಿ ನಾವು. ಫಾಲ್ಸ್ ಎಲ್ಲ ನೋಡ್ಕೊಂಡು ಬಂದಮೇಲೆ ಆ್ಯಕ್ಚುಲಾಗಿ ಫಾಲ್ಸ್ ಅಲ್ವೇ ಅಲ್ಲ ಅದು, ತುಂಬ ಮೋಸ ಮಾಡಿದ್ರು. ಟಿಕೆಟ್ ಬೇರೆ ಏಯ್ಟಿ ರುಪೀಸು, ಅಟ್ಟರ್ ವೇಸ್ಟ್ ಇದು. ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಈ ಥರದ್ದು ಒಂದು ಬುಕ್ ಸ್ಟಾಲು, ಹಾಗೆಯೇ ಏನಾದರೂ ಈ ಕಡೆ ಇದು ತಿನ್ನೋ ಐಟಮ್ ಇತ್ತು ನೋಡಿ ಇಲ್ಲಿ. ಅದೇನೋ ಗೊತ್ತಿಲ್ಲ, ಅದೇನೋ ಮಾರ್ತಾ ಇದ್ದಾರೆ, ಚಾಕ್ಲೇಟ್ಸ್ ಏನೋ. ಇಲ್ಲಿ ವಾಚಸ್ ಇದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ವಾಚಸ್ ಇದೆ ಇಲ್ಲಿ, ಯಾವ್ದು ಬೇಕಾದ್ರೂ ಬೈ ಮಾಡ್ಬೋದು. ಜಸ್ಟ್ ಹಂಡ್ರೆಡ್ ರುಪೀಸ್ ಏನೋ ಹೇಳ್ತಾಯಿದ್ರು. ಆಮೇಲೆ ಸ್ಪೆಕ್ಸ್ಗಳಿತ್ತು, ಸುಮ್ಮನೆ ಸಣ್ಣ ಮಕ್ಳಿಗಷ್ಟೇ ಇದು, ಫ್ಯಾನ್ಸಿ ಸ್ಪೆಕ್ಸ್ಗಳು. ಇದನ್ನೆಲ್ಲ ಹಾಕ್ಕೊಂಡ್ರೆ ಕಣ್ಣು ಹೋಗುತ್ತೆ, ಹಾಕ್ಕೋಬಾರ್ದು.
ಇಲ್ಲಿ ತುಂಬ ವೆರೈಟೀಸ್ ಹ್ಯಾಂಡ್ ಬ್ಯಾಗ್ಸ್ ಇದೆ. ಅಂದರೆ ಚಿಕ್ಕದಾಗಿರುವಂಥದ್ದು ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಬಟ್ ಇಷ್ಟ ಆದ್ರೂ ಕಷ್ಟಪಟ್ಟು ಬೇಡ ಅಂತ ಅಂದ್ಕೊಂಡು ಬರ್ತಾ ಇದ್ದೀನಿ. ಮನೆಯಲ್ಲೇ ತುಂಬಾ ಬ್ಯಾಗ್ಗಳಿದೆ. ತರ ಇದೆ ಅಂದ್ರೆ ತರಾನು ಡಿಸೈನ್ ಇದೆ, ಚೆನ್ನಾಗಿದೆ ಇದೆ. ಇದು ಚೆನ್ನಾಗಿದೆ. ಇದು ತಗೊಂಡಿದ್ದೀನಿ ಆಲ್ರೆಡಿ. ಬೇಡ ಬೇಡ, ಇದು ಸಾಕಿದೆ. ತುಂಬಾ ಹತ್ರದಿಂದ ಗೊತ್ತಾಗಲ್ಲ ಅದು, ಸ್ವಲ್ಪ ದೂರದಿಂದ ತಗೊಳ್ಳಿ. ಬೇಡ ಇದು. ಇದು.
ಜಸ್ಟ್ ಒಂದು ಬ್ಯಾಂಗಲ್ಸು, ಎರಡೇ ಬ್ಯಾಂಗಲ್ಸ್ ತೊಗೊಂಡಿದ್ದು ನಾನು. ಇಷ್ಟು ಮತ್ತು ಹೇರ್ ಬ್ಯಾಂಡ್ ಒಂದು, ಇದು ಇಷ್ಟಕ್ಕೇ ತೌಸಂಡ್ ರುಪೀಸ್ ಆಯಿತು, ತೌಸಂಡ್ ಟೂ ಹಂಡ್ರೆಡ್ ಸಮಥಿಂಗ್ ಆಯಿತು. ಸೊ ಇಲ್ಲಿ ಚಪ್ಪಲ್ಸ್ ನೋಡ್ತಾ ಇದ್ದೀನಿ, ಸ್ಯಾಂಡಲ್ಸು ಇದೆ, ಚೆನ್ನಾಗಿದೆ. ಆ್ಯಕ್ಚುಲಾಗಿ ಫ್ಯಾನ್ಸಿಯಾಗಿ ಚೆನ್ನಾಗಿದೆ. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಸೊ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಏನಿದೆ ಸ್ಟಾಲಲ್ಲಿ ನೋಡೋಣ ಬನ್ನಿ.
ನಮ್ ಸೈಡ್ ಇದೆ ಇದರಲ್ಲಿ.
ಸ್ಪೈಡರ್ ಮ್ಯಾನ್
ಅದು Batman left side, left side Batman, centre Spider Man.
ಇದು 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 ಹಾ
ಇದು ಗೊತ್ತಿಲ್ಲ ನನ್ಗೆ. ಬ್ಲ್ಯಾಕ್ ಮ್ಯಾನ್
ಬ್ಲ್ಯಾಕ್ ಮ್ಯಾನ್, ಅದು ಬ್ಯಾಟ್ ಮ್ಯಾನ್. ಇದು ಪೇಪರ್ ವೈಟ್, ಪೇಪರ್ ವೈಟ್ ಇದು. ಎಷ್ಟಿದು? ಒಂದೊಂದು ತುಂಬಾ ಚೆನ್ನಾಗಿದೆ, ಯುನೀಕ್ ಆಗಿದೆ ಎಲ್ಲಾನು, ಸಕ್ಕತ್ತಾಗಿದೆ.
ಏನಂತ ಇದೆ ಅದು?
ಫ್ಯಾಮಿಲಿ.
ಫ್ಯಾಮಿಲಿ. ಹಾ, ಅದ್ರ ಜೊತೆಗೆ ನೋಡಿ ಈ ತರ ಹೆಸರು ಮಾಡ್ಕೊಡ್ತಾರೆ, ಹೆಸರು ಮಾಡ್ಕೊಡ್ತಾರೆ
ಓ, ಎರಡು ಹೆಸರು ಆ ತರ ಇದೆ.
ಸರ್.
ಕೊಡ್ಬೇಕು
ನೋಡು ನೀನೇ ಸರ್, ಇದು ಅಷ್ಟೇ ಪ್ಲೈನ್ ಅಲ್ಲ, ಇದ್ರ ಮೇಲೆ ಹೆಸರು ಮಾಡ್ಕೊಡ್ತಾರೆ.
ಅಂತ ಯಾರಿಗಾರು ಕೊಡಕ್ಕೆ ನನಗೇನ್ ಬೇಡಪ್ಪ, ನಾನು ಹಂಚ್ಕೋತೆ.
ಹಾ, ಅಪ್ಪು ಕೊಡು.
ಇಲ್ಲ, ನಮ್ ಕಿವಿಗೆ ಕೊಡದೆ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನೀವಲ್ವಾ ಇತ್ತು? ಲಾಸ್ಟ್ ಟೈಮ್ ಎಕ್ಸಿಬಿಷನ್ ನಡೀತಾ ನಿಮ್ಗೆ ಯಾಕೆ ಇದ್ದಿದ್ದು? ಕಲರ್ ಕಲರ್ಸ್ ಇದೆ ಇಲ್ಲಿ ನೋಡಿ, ನೇಲ್ ಕಲರ್ಸ್. ಕಂಪನಿ ಇಲ್ಲ, ಅದಕ್ಕೆ ತಗೊಳಕ್ ಆಗಲ್ಲ ನಾನು.
ಈ ಥರ ಒಂದು ಶಾಪಿಗೆ ಬಂದಾಗ, ಅಂದರೆ ಹೆಣ್ಮಕ್ಳಿಗೆ ಬೇಕಾಗಿರೋ ಐಟಮ್ಸ್ ಇರುವಂತಹ ಒಂದು ಫ್ಯಾನ್ಸಿ ಸ್ಟೋರಿಗೆ ಬಂದಾಗ, ಸೊ ಅದು ಹೇಳೋಕ್ಕೆ ಆಗಲ್ಲ ಬಿಡಿ, ನಮ್ಮ ಮನಸ್ಸು ಪೂರ್ತಿ ಅದರಲ್ಲೇ ಮುಳುಗೋಗಿರುತ್ತೆ. ನನ್ನ ಮಗ ಕರೀತಾ ಇದ್ದಾನೆ, ಬಾ ಮಮ್ಮಿ ಬಾ ಮಮ್ಮಿ ಅಂತ. ನಾನು ಬರ್ತಾ ಇಲ್ಲ, ಅವ್ನು ಬಿಡ್ತಾ ಇಲ್ಲ, ನಾನು ಬರ್ತಿಲ್ಲ. ಸೊ ನೋಡಿ, ಪ್ರತಿಯೊಂದು ಚೆಕ್ ಮಾಡ್ತಾ ಇದ್ದೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನನ್ನ ಮಗ ತೊಗೊಳಕ್ಕೆ ಬಿಡಲಿಲ್ಲ ಇದನ್ನು. ಈಗ ನೆಕ್ಸ್ಟ್ ಹೋಗಿ ನಾನು ತೊಗೊಂಬರ್ತೀನಿ.
ಎಲ್ಲಿ ಕಡೆ ತಿರ್ಗು. ಅದ್ರ ಬದಲು ಇದು ಹಾಕೋ ಹೇಳ್ತೀನಿ. ಹಾಕು ಹಾಕೋ. ಓಕೆ.
ಸ್ವಲ್ಪ ದಪ್ಪ ಇರೋದು.
ಹಾಗೆ ಈಗ ನಾನು ಹೇಳ್ತೀನಿ ನೋಡಿ, ನಮ್ಮ ಮುಂದಿನ ನಿಲ್ದಾಣ S mall.
The next station is S Mall.
ಹೌದು,
Yes.
ಎಲ್ಲ ಎಡಕ್ಕೆ ತಿರುಗಿ.
The door is going to be open towards left side. T T T T T T.